ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬಡೋಳಿ. ದೇಶಾದ್ಯಂತ ಸುದ್ದಿ ಮಾಡಿದ್ದ ಉತ್ತರ ಪ್ರದೇಶದ ಮೊಹಮ್ಮದ್ ಅಖ್ಲಕ್ ಹತ್ಯೆ ಕೇಸನ್ನ ಹಿಂಪಡೆದುಕೊಳ್ಳೋಕೆ ಹೊರಟಿದ್ದ ಉತ್ತರ ಪ್ರದೇಶ ಸರ್ಕಾರಕ್ಕೆ ಕೋರ್ಟಿನಲ್ಲಿ ಮುಖಭಂಗವಾಗಿದೆ. ಬೀಫ್ ಫ್ರಿಜ್ನಲ್ಲಿಟ್ಟಿದ್ದಾರೆ ಎಂದು ಹೇಳಿ ಐವತ್ತು ವರ್ಷದ ಅಖ್ಲಾಕ್ ಇವರನ್ನ ಎರಡು ಸಾವಿರದ ಹದಿನೈದರಲ್ಲಿ ಗುಂಪೊಂದು ಹತ್ಯೆ ಮಾಡಿತ್ತು. ಇವರ ಮಗ ಭಾರತೀಯ ಸೇನೆಯಲ್ಲಿ ಯೋಧರಾಗಿದ್ದಾರೆ. ಈ ಕೇಸ್ ನಡೆಯುವಾಗ ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಇವರ ಸರ್ಕಾರ ಇತ್ತು. ಈಗಿನ ಯೋಗಿ ಆದಿತ್ಯನಾಥ್ ಸರ್ಕಾರ ಈ ಕೇಸನ್ನ ಹಿಂಪಡೆದು ಆರೋಪಿಗಳನ್ನ ದೋಷಮುಕ್ತಗೊಳಿಸೋಕೆ ತಿಂಗಳ ಹಿಂದೆ ಕೋರ್ಟ್ಗೆ ಅರ್ಜಿಯನ್ನ ಹಾಕಿತ್ತು. ಈ ಕೇಸನ್ನ ಹಿಂಪಡೆಯುವ ಕೋರಿಕೆಗೆ ಯಾವುದೇ ಆಧಾರ ಇಲ್ಲ ಎಂದು ಕೋರ್ಟ್ ಹೇಳಿದೆ. ಇದೇ ವೇಳೆ ಸಾಕ್ಷಿಗಳು ತಮ್ಮ ಸಾಕ್ಷ್ಯವನ್ನ ಬದಲಿಸಿರುವ ಕಾರಣವನ್ನ ಕೇಸ್ ಹಿಂಪಡೆಯುವುದಕ್ಕೆ ಒಂದು ಆಧಾರವಾಗಿ ಕೋರ್ಟ್ ಮುಂದೆ ಇಟ್ಟಿತ್ತು. ಭಾರತೀಯ ನಾಗರಿಕರು ಎಂಬ ನೆಲೆಯಲ್ಲಿ ಎಲ್ಲರಿಗೂ ಭಾರತದ ಸಂವಿಧಾನದ ಸಂರಕ್ಷಣೆ ಲಭಿಸಬೇಕು, ಇವರ ಹಕ್ಕುಗಳನ್ನು ಕೂಡ ಕೋರ್ಟ್ ಸಂರಕ್ಷಣೆ ಮಾಡಬೇಕು ಎಂದು ಯೋಗಿ ಸರ್ಕಾರ ತನ್ನ ಕೋರಿಕೆಯಲ್ಲಿ ವಾದ ಮಾಡಿತ್ತು. ದೆಹಲಿಯಿಂದ ಕನಿಷ್ಠ ಐವತ್ತು ಕಿಲೋಮೀಟರ್ ದೂರದ ದಾದ್ರಿಯಲ್ಲಿರುವ ಬಿಸಾದ್ ಎಂಬ ಗ್ರಾಮದಲ್ಲಿ ಈ ಹತ್ಯೆ ನಡೆದಿತ್ತು. ಹಸುವನ್ನ ಕೊಂದು ಅದರ ಮಾಂಸವನ್ನ ಮನೆಯ ಫ್ರಿಡ್ಜ್ನಲ್ಲಿ ಇಟ್ಟಿದ್ದಾರೆ ಎಂಬ ಆರೋಪದೊಂದಿಗೆ ಗುಂಪೊಂದು ಮನೆಗೆ ದಾಳಿ ಮಾಡಿತ್ತು. ಮನೆಯ ಒಳಗಡೆ ಪ್ರವೇಶ ಮಾಡಿದ ಗುಂಪು ಅಖ್ಲಾಕ್ ಮತ್ತು ಇವರ ಮಗನನ್ನ ಹೊರಕ್ಕೆ ಎಳೆದು ಗಂಭೀರವಾಗಿ ಹಲ್ಲೆ ನಡೆಸಿತ್ತು. ಅಖ್ಲಾಕ್ ಮೃತಪಟ್ಟರೆ ಅವರ ಮಗ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದರು. ಈ ಎರಡು ವರ್ಷಗಳ ಬಳಿಕ ಆರೋಪಿಗಳು ಬಿಡುಗಡೆಗೊಂಡಿದ್ದರು. ಈ ನಡುವೆ ಜೀವ ಭಯದಿಂದ ಈ ಕುಟುಂಬ ದೆಹಲಿಗೆ ತಮ್ಮ ವಾಸವನ್ನ ಬದಲಾಯಿಸಿತ್ತು. News bureau, Sanmarga news. Unnao ಅತ್ಯಾಚಾರ ಕೇಸಿನಲ್ಲಿ ಅಪರಾಧಿ ಎಂದು ಸಾಬೀತಾಗಿ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದ ಉತ್ತರ ಪ್ರದೇಶದ bjp ನಾಯಕ ಕುಲದೀಪ್ ಸಿಂಗ್ ಸೆಂಗಾರ್ ಇವರ ಶಿಕ್ಷೆಯನ್ನು ಅಮಾನತು ಮಾಡಲಾಗಿದ್ದು, ಆತನಿಗೆ ಜಾಮೀನು ನೀಡಲಾಗಿದೆ. ದೆಹಲಿ ಹೈಕೋರ್ಟ್ ಈ ಜಾಮೀನು ಮಂಜೂರು ಮಾಡಿದೆ. ಈ ಮೊದಲು ವಿಚಾರಣಾ ಕೋರ್ಟ್ ಈತನಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿತ್ತು. ಕುಲದೀಪ್ ಸೆಂಗಾರ್ ಮತ್ತು ಆತನ ಸಹಾಯಕ ಶಶಿ ಸಿಂಗ್ನ ಮಗ ಮತ್ತು ಸಹಚರರು ಸೇರಿಕೊಂಡು ನನ್ನನ್ನು ಅಪಹರಿಸಿ ಅತ್ಯಾಚಾರ ಮಾಡಿದ್ದಾರೆ ಎಂದು ಯುವತಿ ಆರೋಪವನ್ನ ಮಾಡಿದ್ಲು. bjp ನಾಯಕನಾಗಿದ್ದ ಸೆಂಗಾರ್ ವಿರುದ್ಧ ಆರಂಭದಲ್ಲಿ ಪೊಲೀಸರು ಕೇಸನ್ನ ದಾಖಲಿಸಲು ನಿರಾಕರಣೆ ಮಾಡಿದರು. ಅಲ್ಲದೆ ಕೇಸ್ ದಾಖಲಿಸದಂತೆ ಈ ಯುವತಿಯ ಮೇಲೆ ಒತ್ತಡ ಹಾಕಿದ್ರು. ಈ ಕೇಸಿಗೆ ಸಂಬಂಧಿಸಿದಂತೆ ಪ್ರಕ್ರಿಯೆಗಳನ್ನು ಮುಗಿಸಿಕೊಂಡು ಮನೆಗೆ ಹೋಗ್ತಾ ಇದ್ದ ಈ ಯುವತಿಯ ತಂದೆಗೆ ಸೆಂಗಾರ್ನ ತಮ್ಮ ಮತ್ತು ಇತರರು ಸೇರಿ ಹಲ್ಲೆ ನಡೆಸಿದ್ರು. ಆ ಬಳಿಕ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಇವರ ಮನೆಯ ಮುಂದೆ ಯುವತಿ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾಳೆ. ದಿನಗಳ ಬಳಿಕ ಯುವತಿಯ ತಂದೆ ಪೊಲೀಸ್ ಕಸ್ಟಡಿಯಲ್ಲಿ ಸಾವನ್ನಪ್ಪಿದ್ರು. ಮೂರು ಬಾರಿ ಶಾಸಕನಾಗಿದ್ದ ಸೆಂಗಾರ್ನ ವಿರುದ್ಧ ಅತ್ಯಾಚಾರ ಕೇಸಿನ ಜೊತೆ ಜೊತೆಗೆ ಈ ಯುವತಿ ಮತ್ತು ಆಕೆಯ ಕುಟುಂಬವನ್ನ ಹತ್ಯೆ ಮಾಡೋಕ್ಕೆ ಮೂರು ಬಾರಿ ಯತ್ನ ಮಾಡಿದ ಕೇಸ್ ಸೇರಿಕೊಂಡಾಗ bjp ಬೇರೆ ದಾರಿ ಇಲ್ಲದೆ ಆತನನ್ನ ಪಕ್ಷದಿಂದ ಹೊರಹಾಕಿತ್ತು. News bureau, Sanmarga news.
ಒಡಿಸ್ಸಾದ ಅರಣ್ಯ ಮತ್ತು ಹವಾಮಾನ ಇಲಾಖೆ ಮಹೇಂದ್ರ ತಾರ್ ವಾಹನವನ್ನು ಖರೀದಿ ಮಾಡಿದ್ದು ಇದೀಗ ವಿವಾದಕ್ಕೆ ಒಳಗಾಗಿದೆ. ಈ ಕಾರಿಗೆ ಏಳು ಕೋಟಿ ರೂಪಾಯಿ ಕೊಟ್ಟು ಈ ಕಾರನ್ನು ಖರೀದಿ ಮಾಡಲಾಗಿದೆ. ಇದರ ಆಲ್ಟರೇಷನ್ಗೆ ಬರೋಬ್ಬರಿ ಐದು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಲಾಗಿದೆ. ಇದೀಗ ಈ ಖರ್ಚು ವಿವಾದಕ್ಕೆ ಕಾರಣವಾಗಿದ್ದು ತನಿಖೆಗೆ ಆದೇಶವನ್ನ ನೀಡಲಾಗಿದೆ.
ಕಳೆದ ವರ್ಷ ನವೆಂಬರ್ನಲ್ಲಿ ಏಳು ಕೋಟಿ ಹತ್ತು ಲಕ್ಷ ರೂಪಾಯಿ ಕೊಟ್ಟು ಮಹೇಂದ್ರ ತಾರ್ ಖರೀದಿಸಲಾಗಿತ್ತು. ಆದರೆ ಇದರ ಆಲ್ಟ್ರೇಷನ್ಗೆ ಐದು ಕೋಟಿಯನ್ನ ವೆಚ್ಚ ಮಾಡಲಾಗಿದೆ ಎಂಬ ಆರೋಪ ಬಂದಿದೆ. ಇದೀಗ ಈ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ. ಮಾಡಿಫಿಕೇಶನ್ ಮಾಡುವ ಮೂಲಕ ವಾಹನದಲ್ಲಿ ಇಪ್ಪತ್ತೊಂದು ಜನರನ್ನ ಕೂರುವಂತೆ ಮಾಡಲಾಗಿದೆ ಮತ್ತು ಅದಕ್ಕಾಗಿ ಐದು ಕೋಟಿ ರೂಪಾಯಿಯನ್ನು ಖರ್ಚು ಮಾಡಲಾಗಿದೆ ಎಂಬ ವ್ಯಾಖ್ಯಾನವನ್ನು ನೀಡಲಾಗುತ್ತಿದೆ. ಒಡಿಶಾದಲ್ಲಿ ಇಪ್ಪತ್ತೆರಡು ವನ್ಯಜೀವಿ ಡಿವಿಷನ್ಗಳಲ್ಲಿ ಐವತ್ತೊಂದು ವಾಹನಗಳನ್ನು ಖರೀದಿಸಲಾಗಿದೆ ಎಂದು ವರದಿಯಾಗಿದೆ.
ಬಾಂಗ್ಲಾದೇಶದ ವಿದ್ಯಾರ್ಥಿ ಹೋರಾಟದ ನಾಯಕರಾಗಿದ್ದ ಉಸ್ಮಾನ್ ಹಾದಿ ಇವರನ್ನ ಗುಂಡು ಹಾರಿಸಿ ಹತ್ಯೆ ಮಾಡಿದ ಬಳಿಕ ಇದೀಗ ಇನ್ನೋರ್ವ ವಿದ್ಯಾರ್ಥಿ ಹೋರಾಟಗಾರ ಮುತ್ತಲಿಬ್ ಶಿಕ್ದರ್ ಇವರನ್ನ ಗುಂಡು ಹಾರಿಸಿ ಕೊಲೆ ಮಾಡಲಾಗಿದೆ. ಇವರು ನ್ಯಾಷನಲ್ ಸಿಟಿಜನ್ ಪಾರ್ಟಿ ಖುಲ್ನಾ ಎಂಬ ಪಕ್ಷದ ನಾಯಕರಾಗಿದ್ದರು. ಫೆಬ್ರವರಿಯಲ್ಲಿ ನಡೆಯಲಿರುವ ಸಾರ್ವತ್ರಿಕ ಚುನಾವಣೆಯಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿ ಪ್ರಚಾರದಲ್ಲಿ ತೊಡಗಿದ್ದ ಹಾದಿಯನ್ನ ಕೂಡ ಇದೇ ರೀತಿಯಲ್ಲಿ ಡಿಸೆಂಬರ್ ಹನ್ನೆರಡಕ್ಕೆ ಗುಂಡು ಹಾರಿಸಿ ಹತ್ಯೆ ಮಾಡಲಾಗಿತ್ತು.
ಆರೋಪಿಗಳ ಬಂಧನ ಆಗದಿದ್ದರೂ ಫೈಜಲ್ ಕರೀಂ ಮಸೂದ್ ಎಂಬುವ ಮುಖ್ಯ ಆರೋಪಿ ಎಂದು ಅನುಮಾನಿಸಲಾಗಿದೆ. ಈ ಎರಡು ಹತ್ಯೆಗಳ ಹಿಂದೆ ರಾಜಕೀಯ ಕಾರಣಗಳು ಇವೆ ಎಂದು ಪೊಲೀಸರು ಅನುಮಾನಿಸಿದ್ದಾರೆ. ಉಸ್ಮಾನ್ ಹಾದಿಯ ಹತ್ಯೆಯ ಬಳಿಕ ಚಿತ್ತಗಾಂಗ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯ ಮುಂದೆ ಪ್ರತಿಭಟನೆ ನಡೆದಿತ್ತು.
ಉತ್ತರಾಖಂಡದ ಶಾಲೆಗಳಲ್ಲಿ ಭಗವದ್ಗೀತೆಯನ್ನ ಪಠಿಸುವುದನ್ನು ಕಡ್ಡಾಯ ಮಾಡಲಾಗಿದೆ. ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಇವರು ಈ ಘೋಷಣೆಯನ್ನ ಮಾಡಿದ್ದಾರೆ. ಭಾರತೀಯ ಸಂಸ್ಕೃತಿ, ಧಾರ್ಮಿಕ ಮೌಲ್ಯಗಳು, ಜೀವನ ತತ್ವಗಳು ಮುಂತಾಗಿ ವಿದ್ಯಾರ್ಥಿಗಳನ್ನ ತರಬೇತು ಮಾಡುವ ಉದ್ದೇಶದಿಂದ ಈ ಪಾಠವನ್ನ ಮಾಡಲಾಗ್ತಾ ಇದೆ ಎಂದು ಅವರು ಹೇಳಿಕೆಯನ್ನ ನೀಡಿರುವಂಥದ್ದು.
ಇದೇ ವೇಳೆ bjp ಸರ್ಕಾರದ ಈ ನಡೆಯನ್ನ congress ಮತ್ತು ಸಮಾಜವಾದಿ ಪಕ್ಷ ವಿರೋಧಿಸಿವೆ. ಸಂವಿಧಾನದ ಜಾತ್ಯತೀತ ತತ್ವಗಳಿಗೆ ಇದು ವಿರುದ್ಧವಾಗಿದೆ ಎಂದು congress ವಕ್ತಾರ ಉದಿತ್ ರಾಜ್ ಹೇಳಿದ್ದಾರೆ. ಯಾರಾದರೂ ಖಾಸಗಿಯಾಗಿ ಗೀತೆಯನ್ನ ಪಠಣ ಬಯಸಿದರೆ ಅದಕ್ಕೆ ಸ್ವಾತಂತ್ರ್ಯ ಇದೆ. ಆದರೆ ಅದನ್ನು ಶಾಲೆಯಲ್ಲಿ ಕಡ್ಡಾಯಗೊಳಿಸುವುದಕ್ಕೆ ಸಾಂವಿಧಾನಿಕವಾಗಿ ಅವಕಾಶ ಇಲ್ಲ ಎಂದವರು ಹೇಳಿದ್ದಾರೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.